ಕೋಟಾದ ಮಟ್ಟಿಗೆ ಕರಾವಳಿಗೆ ಮೊದಲ ಬಾರಿಗೆ ಅಂತ ಕರೆಯಬಹುದು ಆಗಮಿಸುತ್ತಿರುವ
ಸ್ವಂತ ಕಚೇರಿ ಕಟ್ಟಡ ಉದ್ಘಾಟನೆ ಆಗುತ್ತಿದೆ. ತಮ್ಮೆಲ್ಲರ ಚಪ್ಪಾಳೆಯ ಮೆರವಣಿಗೆಯೊಂದಿಗೆ. ಇದು ಭಾಗ್ಯ, ಇದು ಭಾಗ್ಯ. ಮೇಲ್ಮನೆ ಇರುವಂತಹ
ನೂತನ ಕಟ್ಟಡದ ಉದ್ಘಾಟನೆಯನ್ನು ಮಾಡಬೇಕಾಗಿ ನಾನು ಸಹಕಾರ ಸಚಿವರಾದ
ರಾಜಣ್ಣನವರು ಹಾಗೂ ಎಲ್ಲ ಅಭ್ಯಾಗತರು ಕೂಡಿಕೊಂಡು ಬಂಗಾರಪ್ಪನವರ ಛಾಯಾಚಿತ್ರಕ್ಕೆ ಪುಷ್ಪವನ್ನ ಸಮರ್ಪಿಸುವುದರ ಮೂಲಕ ದಿವ್ಯ ಚೇತನಕ್ಕೆ ನಮಿಸಿಕೊಂಡು ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಸಭಾಭವನವನ್ನ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಈ ಭಾಗದ ಅಧ್ಯಕ್ಷರಾಗಿರುವಂತಹ ಎನ್ ರಾಜೇಂದ್ರ ಕುಮಾರ್ ಅವರು, ಮಾಜಿ ಸಂಸದರಾಗಿರುವಂತಹ ಗೌರವಾನ್ವಿತ ಕೆ ಜಯಪ್ರಕಾಶ್ ಹೆಗ್ಡೆಯವರು, ಗೌರವಾನ್ವಿತ ಹಾಗೆಯೇ ಮಾಜಿ ಸಚಿವರಾಗಿರುವಂತಹ ವಿನಯ್ ಕುಮಾರ್ ಸೊರಕೆಯವರ ದಿವ್ಯ ಹಸ್ತದೊಂದಿಗೆ ಸರ್ವ ಅಭ್ಯಾಗತರ ಕೂಡುವಿಕೆಯೊಂದಿಗೆ ಅವರ ಅಮೃತ ಹಸ್ತದಿಂದ ದೀಪವನ್ನ ಬೆಳಗಿಸಿಕೊಂಡಿದ್ದೇವೆ. ತಮ್ಮ ಚಪ್ಪಾಳೆಯ ಮೆರವಣಿಗೆಯೊಂದಿಗೆ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಸಭಾಭವನ ಲೋಕಾರ್ಪಣೆಗೊಂಡಿದೆ. ಕೇಂದ್ರ ಕಚೇರಿಯ ಉದ್ಘಾಟನೆ ಗೌರವಾನ್ವಿತ ಅಭ್ಯಾಗತರು ಜೊತೆಗೂಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಬನ್ನಿ ಸರ್. ಹಾಂ,
ಈಚೆ ಬನ್ನಿ.
ಅದು ಹೇಳಿ ಇದೇ ಉಲ್ಟಾ ಅಂತ ಹೇಳ್ತಾರೆ.
ಹೌದು, ಇದು ಉಂಟು ಶಾಖಾ ಕಚೇರಿ ಉದ್ಘಾಟನೆ. ಇಲ್ಲೇ ಒಳಗೆ ಹೋಗಿ, ಒಳಗೆ ಹೋಗಿ.
ಅದೇ ಲೆಫ್ಟ್ ಇಂದ ಹೋಗಿ. Right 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 right.
ಪರವಾಗಿಲ್ಲ, ಇಲ್ಲೇ ಬನ್ನಿ.
ಕವಚವಾಗಲಿ ಮುಂದಿನ ಸಾಧನೆಗೆನ್ನುವಂತೆ ನಾವು ನೀಡುವ ಹಣ್ಣು ಹಂಪಲುಗಳು ನಿಮ್ಮ ಮುಂದಿನ ಎಲ್ಲ ಕಾರ್ಯಗಳಿಗೆ ಶುಭ ಸೂಚಕವಾಗಲಿ ಎಂಬ ಆಶಯದೊಂದಿಗೆ ಈ ಒಂದು ಗೌರವವನ್ನು ನೀಡ್ತಾ ಇದ್ದೇವೆ.
ಸಹಕಾರಿ
ಮೆರುಗಿದು ಸ್ಥಾಪಿಸಿದರು.
ಅವರಿಗೆ ಬೇರೆ ಬೇರೆ ಸನ್ಮಾನಗಳಾಗಿರ್ಬೋದು. ನಾವಿಲ್ಲಿ ಅವರಿಗೆ ಗೌರವದಿಂದ ತೊಡಿಸುತ್ತಿರುವಂತಹದ್ದು ನೇಗಿಲನ್ನ, ಹಲವನ್ನ. ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರನ್ನ ಹಲಾಧಾರಿಯನ್ನಾಗಿ ನೋಡಬೇಕು ಎನ್ನುವಂತಹ ಕೃಷಿ ಚಟುವಟಿಕೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ತಮ್ಮ ಬಿಡುವಿನ ಸಮಯದಲ್ಲಿ ಮೂರ್ತೆದಾರಿಕೆಯನ್ನ ಮಾಡಿಕೊಳ್ತಾ ಇರುವಂತಹ ಕೃಷಿಕರ ನೋವು, ಸ್ಪಂದನೆಗಳು ಅವು ಈ ಹಲವನ್ನ ತಮಗೆ ಅರ್ಪಿಸುತ್ತಾ ತಮ್ಮ ಸ್ಪಂದನೆಯನ್ನ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಸನ್ಮಾನವನ್ನ ಸ್ವೀಕರಿಸಿರುವಂತಹ ರಾಜೇಂದ್ರ ಕುಮಾರ್ ಸರ್ ಅವರನ್ನ ಸನ್ಮಾನಿಸಿಕೊಳ್ತಾ ಇದ್ದೇವೆ. ನಿಮ್ಮ ಚಪ್ಪಾಳೆಯ ಮೆರವಣಿಗೆ, ನಿಮ್ಮ ಕೊಡುಗೆ, ನಿಮ್ಮ ಸೇವೆ ನಮ್ಮ ಮೂರ್ತೆದಾರರ ಸಹಕಾರಿ ಸೊಸೈಟಿ ಅತ್ಯಂತ ಯಶಸ್ಸಿನಲ್ಲಿ ಮುನ್ನಡೆಯಲು, ಲಾಭದಾಯಕವಾಗಿ ನಡೆಯುತ್ತಿರುವಲ್ಲಿ ತಮ್ಮ ಕೊಡುಗೆ ಬಹಳ ಮುಖ್ಯವಾದುದು. ಸೇವಾ ಸಹಕಾರಿ ಸಂಘವನ್ನು ನಮಗೆ
ರಕ್ಷಾ ಕವಚವಾಗಲಿ ಮುಂದಿನ ಸಾಧನೆಗೆನ್ನುವಂತೆ ನಾವು ನೀಡುವ ಹಣ್ಣು ಹಂಪಲುಗಳು ನಿಮ್ಮ ಮುಂದಿನ ಎಲ್ಲ ಕಾರ್ಯಗಳಿಗೆ ಶುಭ ಸೂಚಕವಾಗಲಿ ಎಂಬ ಆಶಯದೊಂದಿಗೆ ಈ ಒಂದು ಗೌರವವನ್ನು ನೀಡ್ತಾ ಇದ್ದೇವೆ. ಧನ್ಯವಾದಗಳನ್ನು ಹೇಳ್ತಾ.
ಬೆಂಗಳೂರಿನಲ್ಲಿತ್ತು.
ಇನ್ನೊಂದು ಸನ್ಮಾನವನ್ನು ನಾವು ನೆರವೇರಿಸಿಕೊಳ್ಳಲೇಬೇಕು. ನಮ್ಮ ಕಾರ್ಯನಿರ್ವಹಣಾ ಸಹಕಾರಿ ಸಚಿವರಾಗಿರುವಂತಹ ಗೌರವಾನ್ವಿತ ರಾಜಣ್ಣನವರನ್ನ ಸಾಕ್ಷೀಕರಿಸಿಕೊಂಡು ಕ್ಷಣ
ಮಾಡಿ.
ತಳ ಸಮುದಾಯದ ಜನರು ಸೇರಿ ತಮ್ಮೆಲ್ಲರ ಅಭಿವೃದ್ಧಿಗೆ ಬೇಕಿರ್ತಕ್ಕಂಥ ಮುಂದಿನ ದಿನಮಾನಗಳಲ್ಲಿ ಸಮಾಜದಲ್ಲಿ ಸ್ವಾಭಿಮಾನದ ಬದುಕನ್ನು ಕಾಣಲಿಕ್ಕೆ, ಬದುಕನ್ನು ಕಟ್ಟಿಕೊಳ್ತಕ್ಕಂಥ ಪ್ರಯತ್ನದಲ್ಲಿ ಈ ಸಹಕಾರ ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ಸಹಕಾರ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಹಿನ್ನೆಲೆಯನ್ನು ಶ್ರೀನಿವಾಸ್ ಪೂಜಾರರು ಕೂಡ ಹೇಳಿದ್ದಾರೆ, ಸೊರಕೀರವರು ಹೇಳಿದ್ದಾರೆ ಮತ್ತು ನಮ್ಮ ಜಯಪ್ರಕಾಶ್ ಹೆಗ್ಡೆರವರು ಕೂಡ ವಿವರವಾಗಿ ವಿಷಯಗಳನ್ನು ಹೇಳಿದ್ದಾರೆ. ನಾನು ಆ ವಿಷಯಗಳಿಗೆ ಮತ್ತೊಮ್ಮೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಮನುಷ್ಯನಿಗೆ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಜನಪರವಾಗಿರ್ತಕ್ಕಂಥ ವಿಷಯಗಳ ಅಗತ್ಯತೆ ಇರುತ್ತೆ. ಆ ಹೋರಾಟಕ್ಕೆ ಅಗತ್ಯತೆ ಇರ್ತಕ್ಕಂಥ ವಿಷಯಗಳು ಸಿಕ್ಕಾಗ ಯಾರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಆ ಹೋರಾಟದಲ್ಲಿ ಜನಪರವಾಗಿ ನ್ಯಾಯವನ್ನು ದೊರಕಿಸ್ಕೊಡ್ತಾರೆ, ಅವರಿಗೆ ರಾಜಕೀಯದಲ್ಲಿ ಭವಿಷ್ಯ ಇದೆ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಕೋಟ ಶ್ರೀನಿವಾಸ್ ಪೂಜಾರಿರವರಿಗೆ ನಾನು ಜ್ಞಾಪಿಸ್ಲಿಕ್ಕೆ ಬಯಸ್ತೇನೆ. ಮನುಷ್ಯ ಪ್ರತಿಯೊಂದು ಸಂದರ್ಭದಲ್ಲೂ ಶೋಷಣೆಗೂ ಕೂಡ ಒಳಗಾಗ್ತಾನೆ, ಮತ್ತೆ ಸರ್ಕಾರದಲ್ಲಿ ನಿರ್ಧಾರಗಳನ್ನ ಮಾಡ್ತಕ್ಕಂಥ ತಪ್ಪು ತೀರ್ಮಾನಗಳಿಗೂ ಕೂಡ ಅವನು ಬಲಿ ಆಗ್ತಾನೆ ಅಂತಕ್ಕಂಥದ್ದನ್ನ ಏನು ಮೂರ್ತೆದಾರರ ಹಿಂದೆ ಈ ಸೇಂದೆಯನ್ನ ಇಳಿಸ್ತಕ್ಕಂಥ ಕಸುಬನ್ನ ಕಿತ್ಕೊಳ್ತಕ್ಕಂಥ ಪ್ರಯತ್ನ ಆಗುತ್ತಲ್ಲ, ಆ ಪ್ರಯತ್ನದ ವಿರುದ್ಧ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ತಕ್ಕಂಥ ಜೊತೆಯಲ್ಲಿ ರಾಜಕೀಯದ ನೆಲೆನೂ ಕೂಡ ಮುಖಂಡರುಗಳಿಗೆ ದೊರಕುತ್ತೆ ಅಂತಕ್ಕಂಥದ್ದಕ್ಕೆ ಬಹಳಷ್ಟು ಉದಾಹರಣೆಗಳನ್ನ ಹೇಳ್ಬೋದು. ಹೀಗಾಗಿ ಏನು ಮೂರ್ತೆದಾರರ ಸಹಕಾರ ಸಂಘ ಇವತ್ತು ಬರೀ 20,000 ರೂಪಾಯಿ ಬಂಡವಾಳದಿಂದ ಪ್ರಾರಂಭ ಆದಂಥ ಇವತ್ತು ಸರಿಸುಮಾರು 90 ಕೋಟಿಯವರೆಗೆ ಠೇವಣಾತಿಗಳನ್ನು ಗಳಿಸಿರ್ತಕ್ಕಂಥದ್ದು, ಮತ್ತು ಸದಸ್ಯರುಗಳಿಗೂ ಕೂಡ ಆರ್ಥಿಕವಾಗಿ ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ದು, ಆ ಒಂದು ಸದಸ್ಯಗಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಅವರಿಗೆ ಆಗ್ತಕ್ಕಂಥ ತೊಂದರೆಗಳ ನಿವಾರಣೆಗೆ ಸಹಾಯ ಮಾಡ್ತಕ್ಕಂಥ ರೀತಿಯಲ್ಲಿ ಸಹಕಾರ ಸಂಸ್ಥೆಗಳಲ್ಲಿ ತೀರ್ಮಾನಗಳನ್ನು ಮಾಡಿ ಜಾರಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಭಿನಂದನೆಗೆ ಅರ್ಹವಾದಂಥ ಆಡಳಿತ ಮಂಡಳಿ ಅಂತೇಳಿ ನಾನು ಅಭಿನಂದಿಸ್ತೇನೆ.
ಸನ್ಮಾನ್ಯರೇ, ಜಯಪ್ರಕಾಶ್ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು, ಮೂರ್ತೆದಾರರ ಸಮುದಾಯದ ಕುಲ ಕಸುಬು ಏನೇ ಇರ್ಬೋದು, ಆದರೆ ನಮ್ಮ ಮಕ್ಕಳನ್ನ ಅದೇ ಕುಲ ಕಸುಬಿನಲ್ಲಿ ತೊಡಗಿಸೋದನ್ನ ಬಿಟ್ಟು ನಾವು ಆ ಮಕ್ಕಳಿಗೆ ಒಂದು ಉತ್ತಮ ಗುಣಮಟ್ಟದ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು ಆಗಬೇಕು. ಇವತ್ತು ಸ್ಪರ್ಧಾತ್ಮಕವಾದಂತಹ ಈ ಸಮುದಾಯ, ಈ ಜಗತ್ತಿನಲ್ಲಿ ವಿದ್ಯೆಗೆ ಮಾತ್ರ ನಮ್ಮ ಅನಿಸಿಕೆಗೆ ತಕ್ಕಂತೆ ನಾವು ಸ್ಥಾನಮಾನಗಳನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ನಮ್ಮ ಮಕ್ಕಳನ್ನು ಹೆಚ್ಚು ವಿದ್ಯಾವಂತರನ್ನಾಗಿ ಮಾಡುವ ಕಡೆ ನಮ್ಮ ಗಮನ ಕೇಂದ್ರೀಕೃತ ಆಗಬೇಕು. ನಮ್ಮ ಮಕ್ಕಳನ್ನು ಕಸುಬಿಗೆ ನಾವು ದೂಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಇದು ಸರಿಯಾದಂಥ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥೈಸ್ಕೋಬೇಕು. ಇವತ್ತು ವಿದ್ಯೆಗೆ ಯಾವ ಮಗುನೂ ಕೂಡ ಕಡಿಮೆ ಬುದ್ಧಿಶಕ್ತಿ ಇರೋದಿಲ್ಲ. ಭಗವಂತ ಎಲ್ಲ ಮಕ್ಕಳಿಗೂ ಕೂಡ ಅವನ ಹಳ್ಳಿಲಿ ಹುಟ್ಟಿರಲಿ, ಬಡವ್ರ ಮನೇಲಿ ಹುಟ್ಟಿರಲಿ, ಪಟ್ಟಣದಲ್ಲಿ ಹುಟ್ಟಿರಲಿ, ಸಾಹುಕಾರರ ಮನೆಯಲ್ಲಿ ಹುಟ್ಟಿರಲಿ, ಅಥವಾ ಮುಂದುವರೆದ ಸಮಾಜದಲ್ಲಿ ಹುಟ್ಟಿರಲಿ, ಅಥವಾ ಹಿಂದುಳಿದಂಥ ಸಮಾಜದಲ್ಲಿ ಜನ್ಮ ತಾಳಿರಲಿ, ಅವರೆಲ್ಲರಿಗೂ ಕೂಡ ಸಮನಾದಂತಹ ಬುದ್ಧಿಶಕ್ತಿಯನ್ನು ಭಗವಂತ ಕೊಟ್ಟಿರ್ತಾರೆ. ಆದರೆ ಆ ಬುದ್ಧಿಶಕ್ತಿಯನ್ನು ಹೊರಹೊಮ್ಮಿಸ್ತಕ್ಕಂಥ, ಆ ಪ್ರತಿಭೆಯನ್ನು ಹೊರಹೊಮ್ಮಿಸ್ತಕ್ಕಂಥ ಅವಕಾಶಗಳು ಮಕ್ಕಳಿಗೆ ದೊರಕಿಸ್ಕೊಡ್ಬೇಕು. ಆ ಅವಕಾಶಗಳನ್ನು ದೊರಕಿಸ್ಕೊಡ್ತಕ್ಕಂಥದ್ದು ಬರೀ ಪೋಷಕರಿಗೆ ಮಾತ್ರ ಜವಾಬ್ದಾರಿ ಅಲ್ಲ, ಸಮಾಜದ್ದು ಜವಾಬ್ದಾರಿ ಇದೆ, ಸರ್ಕಾರದ್ದು ಕೂಡ ಜವಾಬ್ದಾರಿ ಇದೆ. ಆ ರೀತಿಯಲ್ಲಿ ದೊರಕತಕ್ಕಂಥ ಸೌಲಭ್ಯಗಳನ್ನು ಉಪಯೋಗಿಸಿ ನಮ್ಮ ಮಕ್ಕಳನ್ನು ಉತ್ತಮ ಗುಣಮಟ್ಟದ ವಿದ್ಯಾವಂತರನ್ನಾಗಿ ಮಾಡಿದಾಗ ಮಾತ್ರ ಅವರಿಂದ ಅವರ ಕುಟುಂಬಕ್ಕೂ ಗೌರವ ಬರುತ್ತೆ, ಅವರ ಸಮುದಾಯಕ್ಕೂ ಗೌರವ ಬರುತ್ತೆ, ಅವರ ಊರಿಗೂ ಕೂಡ ಗೌರವವನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ವಿದ್ಯೆಯನ್ನು ಕೊಡುವುದರ ಮೂಲಕ. ಆ ದಿಶೆಯಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ವಿದ್ಯೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಎಲ್ಲರೂ ಕೂಡ ನಾವು ಪ್ರಯತ್ನ ಮಾಡಬೇಕು ಅಂತ. ವಿದ್ಯೆ ಅಂತಕ್ಕಂಥದ್ದು ಅದು ಸೋಮಾರಿಗಳ ಸೊತ್ತಾಗೋದಿಲ್ಲ. ವಿದ್ಯೆ ಅಂತಕ್ಕಂಥದ್ದು ಅದು ಯಾರು ಸಾಧಕರಿರ್ತಾರೆ, ಶ್ರದ್ಧೆಯಿಂದ ವಿದ್ಯೆಯನ್ನು ಯಾರು ಅಭ್ಯಾಸ ಮಾಡ್ತಾರೆ ಅವರಿಗೆ ಸರಸ್ವತಿ ಒಲಿತಾಳೆ ಅಂತಕ್ಕಂಥದ್ದನ್ನು ನಾವೆಲ್ಲ ನಂಬಿರ್ತಕ್ಕಂಥ. ಹೀಗಾಗಿ ಉತ್ತಮ ಗುಣಮಟ್ಟದ ವಿದ್ಯಾವಂತನಾಗಿ ಮಾಡ್ತಕ್ಕಂಥದ್ದು ದಿಶೆಯಲ್ಲಿ ಏನು ಒಂದು ಹೊಸ ಪೀಳಿಗೆ ಆಗ್ತದೆ, ಆ ಹೊಸ ಪೀಳಿಗೆ ಮುಂದಿನ ಹೊಸ ಪೀಳಿಗೆ ಸಮಾಜಕ್ಕೆ ಆಸ್ತಿಯಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಏನು ಈ ಒಂದು ಸಹಕಾರ ಸಂಘದ ಏನು ಬೆಳವಣಿಗೆ ಬಂದಿದೆ, ನಡೆದು ಬಂದಂತಹ ದಾರಿ ಏನಿದೆ, ಅದರ ಬಗ್ಗೆ ನಾನು ಹೆಚ್ಚು ಪ್ರಸ್ತಾಪ ಮಾಡಿದೆ. ಒಂದು ಸಹಕಾರ ಸಂಸ್ಥೆಯನ್ನು ಪ್ರಾರಂಭ ಮಾಡೋದು ಬಹಳ ಸುಲಭ ಇರುತ್ತೆ.
ಸಹಕಾರ ಸಂಸ್ಥೆಯನ್ನು ಪ್ರಾರಂಭ ಆದ ಮೇಲೆ ಸತತವಾಗಿ ಅದು ಆ ಒಂದು ಪ್ರಾರಂಭ ಮಾಡಿದಂತಹ ಉದ್ದೇಶ ಈಡೇರಿಸಲಿಕ್ಕೆ ನಿರಂತರವಾಗಿ ಉತ್ತಮ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದನ್ನು ಸತತವಾಗಿ ಮುಂದೆ ಮಾಡ್ತಕ್ಕಂಥದ್ದು ಬಹಳ ಕಷ್ಟ. ಕಾರಣ, ಸಾಲ ತೆಗೆದುಕೊಳ್ತಾರೆ, ಆ ಸಾಲವನ್ನು ತೆಗೆದುಕೊಂಡ ಉದ್ದೇಶಕ್ಕೆ ಬಳಸದೆ ಬೇರೆ ಉದ್ದೇಶಕ್ಕೆ ಬಳಸಿ ಈ ಸಾಲವನ್ನು ಸಕಾಲಕ್ಕೆ ಅದನ್ನು ಮರುಪಾವತಿ ಮಾಡದೇ ಇದ್ದಾಗ ಅವನಿಗೂ ತೊಂದರೆ ಆಗ್ತದೆ, ಆ ಸಂಸ್ಥೆಗೂ ಕೂಡ ತೊಂದರೆ ಆಗ್ತದೆ. ಆದ್ದರಿಂದ ಈ ಒಂದು ಏನು ಸಹಕಾರ ಸಂಸ್ಥೆಗಳು ಸಾಲ ಸೌಲಭ್ಯವನ್ನು ಒದಗಿಸ್ತಕ್ಕಂಥದ್ದಿದ್ದಾವೆ, ಇವು ಹೆಚ್ಚು ಪ್ರಾಮಾಣಿಕತೆಯಿಂದ ಅಲ್ಲಿನ ಆಡಳಿತ ಮಂಡಳಿಯವರು ಕೆಲಸ ಮಾಡ್ತಕ್ಕಂಥದ್ದು, ಅದರ ಜೊತೆ ಜೊತೆಯಲ್ಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಿಂದ ಹಿಡಿದು ಪ್ರತಿಯೊಬ್ಬ ನೌಕರನು ಕೂಡ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕು. ಸಂಘದ ಸದಸ್ಯರುಗಳ ಒಂದು ಯೋಗಕ್ಷೇಮ ಮತ್ತು ಅವರ ಒಳಿತಿಗಾಗಿ ಅವರು ಶ್ರಮವನ್ನು ವಹಿಸಿದಾಗ ಮಾತ್ರ ಸಂಸ್ಥೆ ಆರ್ಥಿಕವಾಗಿ ಸದೃಢ ಆಗುತ್ತೆ. ಆ ಸದಸ್ಯರ ವಿಶ್ವಾಸವನ್ನು ಕೂಡ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಸಂಸ್ಥೆಯು ಕೂಡ ಅಭಿವೃದ್ಧಿ ಆಗ್ತದೆ. ಈ ದಿಶೆಯಲ್ಲಿ ಸಹಕಾರ ಸಂಸ್ಥೆಗಳನ್ನು ನಾನು ನನ್ನ ಅನುಭವದ ಆಧಾರದ ಮೇಲೆ ಆಡಳಿತ ಮಂಡಳಿಯವರು ಎಷ್ಟು ಕಾರಣೀಭೂತರಾಗ್ತಾರೋ ಅದಕ್ಕಿಂತ ಹೆಚ್ಚು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಯಿಂದ ಹಿಡಿದು ಎಲ್ಲ ಹಿರಿಯ ಮತ್ತು ಕಿರಿಯ ನೌಕರರ ವರ್ಗದವರ ಮನಸ್ಥಿತಿ ಮತ್ತು ಅವರ ಒಂದು ಪ್ರಾಮಾಣಿಕ ಸೇವೆ ಈ ಒಂದು ಸಹಕಾರ ಸಂಸ್ಥೆಗಳು ಹೆಚ್ಚು ಅಭಿವೃದ್ಧಿಯನ್ನು ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಅವರಿಗೂ ಕೂಡ ನಾನು ಎಲ್ಲ ನೌಕರರ ವರ್ಗದವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ.